ಎಂ ಅಕ್ಷರದಿಂದ ಪ್ರಾರಂಭವಾಗುವ ಅಥವಾ ಮಾ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನ ಜನರ ಜೀವನ ಮತ್ತು ಅವರ ಒಂದು ಆಸೆ ಆಕಾಂಕ್ಷೆಗಳ ಬಗ್ಗೆ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಊರಿನ ಹೆಸರಿನ ಜೊತೆಗೆ ನಿಮ್ಮ ಹೆಸರನ್ನು ಕಮೆಂಟಲ್ಲಿ ತಿಳಿಸಿ, ಒಳ್ಳೆಯದಾಗಲಿ ನಿಮಗೆ ಅಂತ ಪ್ರತಿ ಕಮೆಂಟ್ಗೂ ನಾವು ದೇವರ ಹೆಸರಲ್ಲಿ ರಿಪ್ಲೈ ಕೊಡ್ತೀವಿ. ತುಂಬ ಜನರಿಗೆ ಇದರಿಂದ ಒಳ್ಳೆಯದಾಗಿದೆ. ಹಾಗೂ ನಿಮ್ಮ ಬಯಕೆಗಳು ಏನೇ ಇದ್ದರೂ ನಮಗೆ ಒಂದು ಕರೆ ಮಾಡಿ ತಿಳಿಸಿ, ಉಚಿತವಾಗಿ ಬಯಕೆಗಳ ಬಗ್ಗೆ ಶಾಶ್ವತ ಪರಿಹಾರವನ್ನು ಕೊಡ್ತೀವಿ. ಸಾಕಷ್ಟು ಬಾರಿ ಎಂ ಅಥವಾ ಮಾ ಅಕ್ಷರದಿಂದ ಪ್ರಾರಂಭವಾಗುವ ಜನರ ಹೆಸರಿನ ಜೀವನ ಶೈಲಿಯೇ ಒಂದು ಥರ ಎಲ್ಲರಿಗಿಂತಲೂ ವಿಭಿನ್ನವಾಗಿರುತ್ತೆ. ಅವರು ಯಾವಾಗಲೂ ತಮಗಾಗಿ ಬದುಕುವುದಕ್ಕಿಂತ ಹೆಚ್ಚಾಗಿ ಬೇರೆಯವರ ಜೀವನಕ್ಕಾಗಿ, ಬೇರೆಯವರ ಸಂತೋಷಕ್ಕಾಗಿ, ಬೇರೆಯವರು ಏನು ಅನ್ಕೊಳ್ತಾರೋ ಅನ್ನೋದಕ್ಕೋಸ್ಕರನೇ ಬದುಕುವ ಜನರೇ ಈ ಪ್ರಪಂಚದಲ್ಲಿ ಎಂ ಅಥವಾ ಮಾ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನ ಜೀವನವೇ ಆಗಿರುತ್ತೆ. ಅಂದ ಹಾಗೆ ಇಂತಹ ಜನರು ಸದಾ ಒಳ್ಳೆಯ ಗುಣಗಳನ್ನು ಹೊಂದಿರುತ್ತಾರೆ. ಎಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿಬಿಟ್ರೆ ಬೇರೆಯವ್ರಿಗೆ ಏನಾದರೂ ತೊಂದರೆ ಆಗುತ್ತೋ, ಬೇರೆಯವ್ರಿಗೆ ಇದರಿಂದ ಕಷ್ಟ ಆಗುತ್ತೋ ಅನ್ನೋದೇ ಅವ್ರ ಚಿಂತೆ ಆಗಿರುತ್ತೆ. ಆದರೆ ಬೇರೆ ಅಕ್ಷರದಿಂದ ಪ್ರಾರಂಭವಾಗುವವರು ನಾನು ಚೆನ್ನಾಗಿದ್ದರೆ ಸಾಕು ಅನ್ನುವ ಸ್ವಾರ್ಥ ಮನೋಭಾವದಲ್ಲಿರ್ತಾರೆ. ಆದರೆ ಎಮ್ಮನ ಅಕ್ಷರದವರು ಸದಾ ಬೇರೆಯವರ ಯೋಗಕ್ಷೇಮ, ಬೇರೆಯವರ ಉದ್ಧಾರಕ್ಕಾಗಿ ಮತ್ತು ಬೇರೆಯವರ ಜೀವನ ಚೆನ್ನಾಗಿರಲಿ, ನನ್ನ ಜೀವನಕ್ಕಿಂತ ಅವ್ರು ಚೆನ್ನಾಗಿರಲಿ ಅಂತ ತ್ಯಾಗ ಮಾಡುವ ಗುಣಗಳೇ ಹೆಚ್ಚಾಗಿರುತ್ತೆ. ಇನ್ನು ಮಾ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನ ಹೆಂಗಸರನ್ನು, ಗೃಹಿಣಿಯರನ್ನು ಮದುವೆಯಾದರೆ ಅಂತಹ ಪತಿಯರೇ ತುಂಬ ಪುಣ್ಯವಂತರು. ಗಂಡನಿಗಾಗಿ ಸಕಲ ಸರ್ವಸ್ವವನ್ನು ತ್ಯಾಗ ಮಾಡುವ ಮನೋಭಾವದವರು ಮಾ ಅಥವಾ ಎಂ ಇಂದ ಪ್ರಾರಂಭವಾಗುವ ಹೆಸರಿನ ಹೆಂಗಸರು. ಇನ್ನು ಯಾವಾಗಲೂ ಇವರು ಕ್ರಿಯಾಶೀಲವಂತರಾಗಿರುತ್ತಾರೆ. ಯಾವುದೇ ಒಂದು ಕೆಲಸ ಮಾಡಬೇಕಾದರೂ ಆ ಕೆಲಸ ಸಂಪೂರ್ಣವಾಗಿ ಯಶಸ್ವಿ ಮಾಡಿ ಸಾರ್ಥಕತೆಯನ್ನು ಹೊಂದುವ ಮನೋಭಾವವನ್ನು ಹೊಂದಿರುತ್ತಾರೆ. ಇಂಥವರ ಸ್ನೇಹ ಮಾಡಿದರೆ ತುಂಬ ಲಾಭ ನಿಮ್ಮದಾಗುತ್ತದೆ. ಎಮ್ಮಿಂದ ಪ್ರಾರಂಭವಾಗುವ ಪ್ರತಿ ಜನರು ಕೂಡ ಅವರಿಗೆ ದುಡ್ಡು ಕಾಸಿನ ವಿಚಾರಕ್ಕೆ ಆಸೆ ಪಡುವುದಕ್ಕಿಂತ ಹೆಚ್ಚಾಗಿ ಎಲ್ಲರ ಕ್ಷೇಮವನ್ನು ಇಷ್ಟಪಡುತ್ತಾರೆ ಮತ್ತು ಅಂದುಕೊಂಡ ಕೆಲಸಗಳನ್ನು ಸಕಾಲದಲ್ಲಿ ಸಂಪೂರ್ಣವಾಗಿ ಪೂರೈಸುತ್ತಾರೆ ಮತ್ತು ಪರಿಹಾರ ಮಾಡುತ್ತಾರೆ. ನಿಯತ್ತಿಗೆ ಇನ್ನೊಂದು ಹೆಸರೇ ಎಂ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನವರು. ಇಷ್ಟೆಲ್ಲ ಒಳ್ಳೆಯ ಗುಣಗಳನ್ನು ಹೊಂದಿರುವ ಎಂ ಇಂದ ಪ್ರಾರಂಭವಾಗುವ ಅಥವಾ ಮಾ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನ ವ್ಯಕ್ತಿಗಳಿಗೆ ಯಾವಾಗಲೂ ಮೋಸ ಅನ್ನುವುದು ಆಗುತ್ತಲೇ ಇರುತ್ತೆ. ಜನರಿಂದ ನೆಮ್ಮದಿಯೇ ಇರೋದಿಲ್ಲ ಅವರಿಗೆ. ತುಂಬ ಜನ ಅವರಿಗೆ ಕಾಟ ಕೊಡ್ತಾರೆ, ಸಹಿಸ್ಕೋತಾರೆ. ತುಂಬ ಜನ ಅವ್ರಿಗೆ ಅವಮಾನ ಮಾಡ್ತಾರೆ, ಸಹಿಸ್ಕೋತಾರೆ. ತುಂಬ ಜನ ಅವರಿಗೆ ಏನು ಬೇಕಾದ್ರೆ ಹೆಂಗೆ ಬೇಕಾದರೂ ಹಂಗೆ ಉಪಯೋಗಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾರೆ. ಎಲ್ಲವೂ ಗೊತ್ತಿದ್ರೂ ಇಂತಹ ವ್ಯಕ್ತಿಗಳು ಅವರನ್ನು ಕ್ಷಮಿಸ್ತಾ ಹೋಗ್ತಾರೆ. ಕ್ಷಮಿಸುವ ಗುಣ ಅವರ ದರಿದ್ರತನವಲ್ಲ ಅಥವಾ ಅವರ ದಡ್ಡತನವಲ್ಲ, ಬದಲಾಗಿ ಅವರಲ್ಲಿರುವ ಒಂದು ಅತ್ಯುತ್ತಮವಾದಂತಹ ಅದ್ಭುತವಾದ ಒಂದು ನಿಷ್ಕಲ್ಮಶವಾದ ಮನಸ್ಸೇ ಕಾರಣ ಆಗಿರುತ್ತೆ. ಅವರಿಗೆ ಬೇರೆಯವರಿಂದ ಎಷ್ಟೇ ನೋವಾದರೂ, ಅವಮಾನವಾದರೂ, ಅಪವಾದಗಳು ಬಂದರೂ ಮತ್ತು ಅವರು ಯಾವಾಗಲೂ ಬೇರೆಯವರಿಗೆ ತೊಂದರೆ ಕೊಡಬಾರದು, ಬೇರೆಯವರಿಗೆ ನಮ್ಮಿಂದ ತೊಂದರೆ ಆಗಬಾರದು ಅನ್ನುವ ದೃಷ್ಟಿಯಿಂದ ಎಲ್ಲವನ್ನು ಸಹಿಸಿಕೊಂಡು ತಮಗೆ ಕಷ್ಟವಾದರೂ ಇನ್ನೊಬ್ಬರು ಚೆನ್ನಾಗಿರಬೇಕು ಅಂತ ಹೇಳುವ ಮಹಾತ್ಯಾಗಮಯ ಗುಣದವರು ಎಂ ಅಥವಾ ಮಾ ಅಕ್ಷರದಿಂದ ಪ್ರಾರಂಭವಾಗುವ ಜನರ ಮನಸ್ಥಿತಿಗಳು. ಇಂತಹ ಜನರನ್ನು ಎಂದಿಗೂ ನೋಯಿಸಲು ಹೋಗಬೇಡಿ. ಅವರ ಕಷ್ಟ ಸುಖಗಳನ್ನು ಅರ್ಥ ಮಾಡಿಕೊಂಡು ಅವರನ್ನು ಪ್ರೀತಿಯಿಂದ ಕಾಣುವ ದೃಷ್ಟಿಯನ್ನು ಹೊಂದಿರಬೇಕು. ಮತ್ತು ಇಂಥವರು ಯಾವುದೇ ಸಮಸ್ಯೆಗಳಿಂದ ಬಳಲುತ್ತಿದ್ದರೂ ಶೀಘ್ರ ಮತ್ತು ಶಾಶ್ವತ ಪರಿಹಾರಕ್ಕಾಗಿ ನಮಗೆ ಒಂದು ಕರೆ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ.